ಮಂಜಪ್ಪ ಕಾಕ, ಉಳ್ಳಾಗಡ್ಡಿನ ಹಂಗ ಹಾಕ್ರ ಸುಡಂಗಿಲ್ಲವ, ಬೆಂಕಿಯಾಗ ಹಾಕ್ಬಿಡು ಸುಮ್ಮ.
ಹಾಂ ಹ್ಞೂ ಹಾಂ ಹಂಗಂತೆ ಹಂಗಾರೆ
ಹಾಕ ತಕನಂತ. ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತಿನ ಸ್ಪೆಷಲ್ ಮಟನ್ ಕಾಲ.
ಓ
ಮಾವ, ಮೆತ್ತನ್ ಜೋಳದ ರೊಟ್ಟಿ ಜೊತೆಗೆ ಸಂಪ ಬರ್ತಾ ಹಾಕದ ಇವತ್ತ.
ಏಪಾಳ ಹಂಗ ಸಂಪಳೆ ಇವತ್ತ.
ಸಂಪ.
ಮಂಜಪ್ಪ ಕಾಕ, ಇಲ್ಲಿ ನೋಡಿ ನಿಮ್ಮ
ನಿಂದೆ ಹೇಳಂಗ ನೋಡಪ್ಪ. ಬಿರ ಒಲೆ ಹಚ್ಚಲೆ ಬಡವರ ಬಂದ್ವಿ.
ಇತ್ತ ತಂಬರ ತಂಬರನ್ನ.
ಇರ್ಲಡಿ ಇರ್ಲಡಿ ನಾನು ಬರ್ತಾನೆ.
ಮಂಜಪ್ಪ ಕಾಕ, ಉಳ್ಳಾಗಡ್ಡಿನ ಹಂಗ ಹಾಕ್ರ ಸುಡಂಗಿಲ್ಲವ, ಬೆಂಕಿಯಾಗ ಹಾಕ್ಬಿಡು ಸುಮ್ಮ.
ಹಾಂ ಹ್ಞೂ ಹಾಂ ಹಂಗಂತೆ ಹಂಗಾರೆ.
ಹಾಕ ತಕನಂತ ಇನ್ನೊಂದ್ ಎರಡು ಹಾಕ. ಮಂಜಪ್ಪ ಕಾಕ, ಮಸಾಲೆ ಉರಿಯಪ್ಪ ನೀನ.
ಓ ಏ ಹುರಿತಾನ. ಚಕ್ಕಿ, ಏಲಕ್ಕಿ, ಲವಂಗ, ಕೊತ್ತಂಬರಿ ಕಾಳು, ಬ್ಯಾಡಗಿ, ಗುಂಟೂರು ಮೆಣಸಿನಕಾಯಿ, ಜಾಕಾಯಿ, ಜಾಪತ್ರೆ ಹೂವು, ಚಕ್ರ ಹೂವು, ಮರಾಠಿ ಮಗ್ಗಿ, ಅರಿಶಿನ ಕೊಂಬು, ಪಲಾವ್ ಎಲೆ, ಗಸಗಸಿ, ಜೀರಿಗೆ.
ಹಾಂ ಮಾವ.
ಸಾಕ ತಾಲ್ ಹೇಳುವ.
ಹಾಂ.
ಪರಕ್ ಪರಕ್ ಹಾಕ್ಬೇಡ, ಗಾಳಿ ಹೊಟ್ಟೆ ಕೋಸ ಹಾರಕವ ಹಂಗ ಹೇಳುವ.
ಹಾಂ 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 ಹ್ಞೂ ಮಾವ.
ಸುಟ್ಟದ್ದು ಉಳ್ಳಾಗಡ್ಡಿ, ಸುಟ್ಟದ್ದು ಹಸಿ ಮೆಣಸಿನ್ಕಾಯಿ, ಸುಟ್ಟದ್ದು ಒಣ ಕೊಬ್ಬರಿ. ಅದೇ ದೌಡ್ ಹೋಗಿ ರುಬ್ಕೊಂಬರ್ಲಿ.
ಹಾಂ ಮಾವ. ಹ್ಞೂ ಮಾವ.
ದುಡುಕ್ ದುಡುಕ.
ಹಾಂ.
ಲೇ ಹಳೆ ವಣ್ಣ, ಸಣ್ಣಗೆ ಸಾಕ, ಮಳೆ ಬರಕತ್ತೈತಿ, ಸುರೋದ್ ಬೇಡ, ಬೇಸನ್ ಮುಚ್ಚದಕ್ಕ.
ಹಾಂ ಮಾವ. ಹಾಂ.
ಏ ಬುಸ್ ಬುಸ್ನಾಗಪ್ಪ ಆತಲ್ ನಿಂತ ಕಡೆದ.
ಹೇಳಪ್ಪ ಕಕ್ಕ. ಅಲ್ಲ ಹಾಗೆ ಬಿಟ್ಪಾರ ಕಕ್ಕ.
ಹಾ ಬಂದ್ವಿ.
ಕೊಚ್ಚಿದ್ದ ಟಗರಿನ ಮಟನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಲ್ಲುಪ್ಪ.
ಅರಿಶಿಣ ಪುಡಿ, ಸಣ್ಣಗೆ ಹೆಚ್ಚಿದ್ದ ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು ಪುಡಿ, ಮೊಸರು, ಏನಾಗ ಬೇರೆ ಕರೆಕ್ಟ್ ಟೈಮ್ ಬಂದ್ಮೇಲೆ ದ
ಹೋಗಕ್ಕ ಎಲ್ಲದನ? ಏ ಬಾರ್ ಬಾಳೆ.
ಬಂದೆ ಬಾ ಮವ್ವ.
ಸರಿ ಸಾಕು ತಗ, ನೀನು ದುಂಡು ಮಾಡ ಮುತ್ತಾನ.
ಹಾಂ
ಉಪ್ಪು ಮಸಾಲೆ ಹಿರ್ಕಿರ್ಲಿ ಅದು. ಅಡಿಗೆ ಎಣ್ಣೆ, ಹಸಿ ಮೆಣಸಿನ್ಕಾಯಿ, ಮಸಾಲೆ ಹಚ್ಚಿಟ್ಟದ್ದು ಟಗರಿನ ಮಟನ್, ನೀರು. ಒನ್ನ ಹೋದ ವಾರ ಒಗಟು ಹೇಳಿದ್ನಲ್ಲ,
ಹಾಂ ಮಾವ. ಹಾಂ,
ಹಾಂ
ಹ್ಮ್
ಉತ್ತರ ಬರ್ಲೇ ಅಲ್ಲ ಪಾಳೆ.
ಹೇಳ್ತಾನೆ ಮಾವ, ಹೇಳ್ತಾನೆ.
ಹಾಂ ಹೇಳ.
ಆಕಾಶದಾಗ ಹಾರಾಡ್ತತಿ, ಗಾಳಿಪಟ ಅಲ್ಲ, ಮೂರು ಬಣ್ಣ ಅದಾವ, ಕಾಮನ್ ಬಿಲ್ ಅಲ್ಲ, ರಾಷ್ಟ್ರಧ್ವಜ ಮಾವ ಅದ, ಬಾವುಟ.
ಹಾಂ ಹ್ಞೂ ಪಾಳೆ. ನಮ್ಮ ಭಾರತದ ಬಾವುಟ.
ಹಾಂ,
ಬಾವುಟ.
ಬಾವುಟ.
ಆಯ್ತು ಹೇಳ, ಕರೆಕ್ಟ್ ಐತು ಉತ್ತರ.
ಹಾಂ
ಹಾ ಮವ್
ಇವತ್ತು ನೀವು ಹೇಳ್ತೀರಿ, ಇನ್ನೊಂದು ನಾನೇ ಹೇಳಿ.
ಏ ನಾ ಹುಡ್ಕ್ಯಾಂಬಂದ ಹೋಗಕ್ಕ.
ಇವತ್ ನಮ್ಮ ಮಾವದನ.
ಹಾಂ ಹೇಳ ಮತ್ತೆ.
ಏ ನಾ ಹೇಳ್ತಾನೆ ಇವತ್ತು ಹಂಗಾರ.
ಹಾ
ಹಾಂ ಹೇಳ.
ಹಸಿರು ಜೇನ ಕಡೆತ್ಗೆ ನೀರು ಕುಡಿಬೇಕು ಅನಸ್ತೈತಿ.
ಹಾಂ
ಹಾ
ಇದು ಯಾವುದು ಹೊಸದ
ಹೊಸಾದ.
ಹೊಸದ ಅಪರೂಪಕ್ಕೊಮ್ಮೆ
ಹೊಸಾದ ಹಿಡ್ಕೊಂಡ್ ಬಂದ್ಯಾರಪ್ಪ.
ಹೇಳ.
ಹಿಡ್ಕೊಂಬಂದ್ರೆ ಟ್ರಿಕ್ಕಿ.
ಏ ಇಲ್ಲಪ್ಪ, ಇದು ಹೊಸಾಗಿ ಕೇಳ್ದಂಗೆ ಆಗೈತಿ.
ಹಾಂ
ಹ್ಮ್
ಇದನ್ನ ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ತಮ್ಮ.
ಹಾಂ
ಇದನ್ನ ತಿಳ್ಕೊಂಬಂದು ನಿಮಗೆ ಮುಂದಿನ ಹೊಡ್ಯಾಕ ಹೇಳ್ತೇನೆ ನಾನು.
ಹ್ಮ್ ಸರಿ.
ಗುಟ್ಟಾಗಿ ತಿಳ್ಕೊಂಬ ಹಂಗಾರ.
ಏ ಅದು ಹಂಗೆ ಐತೆ ತಗಲ್ಪ.
ಇನ್ನೊಂದ್ಸರಿ ರಿಪೀಟ್ ಮಾಡ್ತಾನೆ ನೋಡ್ ಮಾವ, ನಾನು ಮಾಡ್ತಾನೆ ಪಟ್ಟೆ.
ಹಾಂ ಮಾಡ.
ಹಸಿರು ಜೇನ್ ಕಡದ್ರ ನೀರ್ ಕುಡಿಬೇಕು ಅನ್ಸತಿ.
ಹ್ಞೂ ಹೌದಾ?
ಹಾಂ
ಹಾ
ಅದ ಹೇಳಿದ್ನಲ್ಲ, ಮುಂದಿನ ವಾರ ಹೇಳ್ತೇನೆ ಅಂತ.
ಹಾ ಮುಂದ್ ವಾರ ಹೇಳ್ಮವ್ವ, ಎರಡ್ ಸರಿ ಹೇಳಿತ್ ನೋಡು.
ಹಾಂ ಸರಿ ಸರಿ.
ರುಬ್ಬಿದ್ದು ಮಸಾಲೆ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಹುರಿದು ಕುಟ್ಟಿದ್ದು ಮಸಾಲೆ ಪುಡಿ, ಹೆಚ್ಚಿದ ಹಸಿ ಮೆಣಸಿನಕಾಯಿ, ನಿಂಬೆ ಹಣ್ಣಿನ ರಸ, ಸಣ್ಣಗೆ ಹೆಚ್ಚಿದ್ದ ಕೊತ್ತಂಬರಿ ಸೊಪ್ಪು.
ಹ್ಮ್ ಹ್ಮ್ ಆಹಾ ಹ್ಮ್ ಹ್ಮ್ ಹಳೆವನ್ನ ಮಟನ್ ಕಾಲ ಆಗೈತಲೆ, ಏನು ಸಖತ್ತಾಗೈತಲೆ.
ಮಾಮ ಹಾ ಭಾರಿ ಐತು ಮಾಮ.
ಆಹಾ ಹ್ಮ್ ಹ್ಮ್ ಹ್ಮ್
ಒಣ ಕೊಬ್ಬರಿ, ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ ಸುಟ್ಟು ರುಬ್ಬ ಹಾಕಿರಕ್ಕೆ ಏನಾಗಿತ್ತು ಮಾವ?
ಭಾರಿ ಸಖತ್ತಾಗೈತೆ ಒಳ್ಳೆ.
ಮಾವ, ಕಾಲ ಮಟನ್ಗೆ ರೊಟ್ಟಿಗೆ ಭಾರಿ ಆಗೈತೆ ಮಾವ.
ಏ ಹ್ಞೂ
ವೃದ್ಧ ಅಂದ್ರೆ ವೃದ್ಧ.
ಹ್ಞೂ ಹೊಡಿ ಸಂಪೆ ಹೊಡಿ.
ಹ್ಞೂ
ಅದ್ರಾಗ ಒಂದೊಂದು ಅಲೆದಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದಕ್ಕೂ ಕರ್ಕೊಂಬಿಟ್ರೆ ಇನ್ನೂ ಟೇಸ್ಟ್.
ಅಯ್ಯೋ ಆಗ ನಮ್ಮವ್ವ ಬೆಂಕಿ ಹಚ್ಚಿ ಉರ್ದಂಗೆ ಆಕತ್ ನೋಡಿ.
ಹ್ಞೂ ಸಣ್ಣ ನೀರು ಹಾಕಿದ್ರೆ ತಗ ಆಮೇಲೆ.
ಹ್ಞೂ
ಹ್ಮ್ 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 ಹ್ಮ್
ಹ್ಞೂ
ಅಂತಮ್ಮ, ಮಟನ್ ಕಾಲ ಏನು ಟೇಸ್ಟ್ ಆಗಿದೆಪ್ಪ.
ಎಲ್ಲ Kiladi Cooking ಮಹಿಮೆ.
ತಂಡಿಗೆ ಅದಕ್ಕೆ ಸ್ವಲ್ಪ ಖಾರ ಮುಂದೆ ಇರೋದಕ್ಕೆ ಭಾರಿ ಟೇಸ್ಟ್.
ಕಾವು ಕಾವಿರಾಕೈತಿ ನೋಡಂಗ.
ಸೂಪರ್. ಏನ್ ಬಾಸ್ ಅಂತ ಹೆಂಗಾಗೈತೆ ಕಿಲ್ಲಾ ಕುಕಿಂಗ್?
Super.
Super ಅಣ್ಣ.
Super.
Super Kiladi cooking.